ಹಲೋ
ಹಾಂ ಸರ್ ನಮಸ್ಕಾರ.
ಸರ್, ನಮಸ್ತೆ.
ಸರ್ ನಾಗರಾಜ್ ಅಂತ ಪ್ರಜಾವಾಣಿ ಬ ವರ್ಣ ಹೋಬಳಿ.
ಹೇಳಿ ಸರ್.
ಏನಿಲ್ಲ, ನಿಮ್ಮ ಮಾದಗೆರೆಯಲ್ಲಿ ಆ ಬಾಳೆ ಹಾಕಿ ಎಲ್ಲ ಬಿದ್ದೋಗಿದೆಯಲ್ಲ ಸರ್ ಮಳೆಗೆ?
ಹಾಂ, ಹ್ಞೂ ಸರ್, ತುಂಬ ಬಾಳೆಗಳೆಲ್ಲ ಬಿದ್ದೋಗಿದೆ ಸರ್.
ಹಾಂ, ಅದೇ ರಾಮು ಅನ್ನೋರ್ದು ಅದು. ಅದೇ ಸರ್ ಕಾಂಪೌಂಡ್.
ಎಲ್ಲಿ ಹೇಳಿ ಸರ್?
ನಾವು ನಾಗರಾಜ್ ಅಂತ ಪ್ರಜಾವಾಣಿ ರಿಪೋರ್ಟ್ರು.
ಅಲ್ಲ ಅಲ್ಲ, ಗೊತ್ತಾಯ್ತು ನೀವು ಗೊತ್ತಾಯ್ತು ಸರ್, ನೀವು ನಾಗರಾಜ್ ಅಂತ ಗೊತ್ತಾಯಿತು.
ಹಾಂ
ನೀವು ನೀವು ನೋಡಿದ್ರಾ ಸರ್ ಬಾಳೆನ?
ಹಾಂ ಮೊನ್ನೆ ಬಂದಿದ್ದೆ ಶ್ರೀರಂಗಪುರಕ್ಕೆ ಬಂದಿದ್ದಾಗ, ಅವಾಗ ಫೋಟೋ ತಗೊಂಡು ಹೋಗಿದ್ದೆ.
ಹಾಂ ಸರ್, ಒಬ್ಬರದಲ್ಲ ಸರ್, ಒಬ್ಬರದಲ್ಲ, ತುಂಬ ಬಿದ್ದೋಗಿದೆ.
ಅಲ್ಲ, ಸದ್ಯಕ್ಕೆ ನಾನು ಒಬ್ರದ್ದು ಕಾಲುವೆ ಪಕ್ಕ ನಿಂತ್ಕೊಂಡು ಫೋಟೋ ತಗೊಂಡಿದ್ದೆ.
ಹೌದಾ?
ಅದನ್ನು ಸುದ್ದಿ ಮಾಡ್ತಾ ಇದ್ನಲ್ಲ, ಅವರು ರಾಮು ಅಂತ ಹೇಳಿದ್ರು.
ಹಾಂ,
ನಾನು ಆ ಕಡೆಯಿಂದ ಬರುವಂತ ಹೋದೆ.
ಕಾಲುವೆ ಪಕ್ಕ ಕಾಲುವೆ ಪಕ್ಕ ನೋಡಿದ್ರ ನೀವು?
ಅದೇ ಅದೇ ಸರ್, ಒಂದು ಕಾಂಪೌಂಡ್ ಪಕ್ಕ, ಮನೆ ಕಾಂಪೌಂಡ್ ಪಕ್ಕ, ಮನೆದು ಕಾಂಪೌಂಡ್ ಇದೆಯಲ್ಲ ಸರ್?
ಹಂಗಾರೆ ಅದು ಮನೆ ಕಾಂಪೌಂಡ್, ಹಾಂ, ಕಾಂಪೌಂಡ್ ಪಕ್ಕ.
ಹಾಂ, ಕಾಂಪೌಂಡ್ ಪಕ್ಕ ಬಾಳೆ ಎಲ್ಲ ಬಿದ್ದೋಗ್ಬಿಟ್ಟಿದೆ ನೋಡಿ ಎಲ್ಲ ಬಗ್ಗಿ, ಏ ಪರದೆ ಎಲ್ಲ ಕೊಟ್ಟರೆ ಮುಂದೆ.
ಹಾಂ ಹಾಂ, ಅವ್ರದ್ದು ನಾವು, ಹಾಂ, ಅದೇ ಅದೇ ನಮ್ಮೂರು ನಮ್ಮೂರವ್ರೆ ಸರ್. ಅದುವೇ
ಅದನ್ನೇ, ಅದು ಯಾರ್ದು ಏನು ಅಂತ.
ಅದು ಡೀಟೇಲ್ಸ್ ಬೇಕಾ ನಿಮಗೆ?
ಹಾಂ, ಅದು ಎಷ್ಟು ಎಕರೆ ಯಾರ್ದು ಅಂತ ಗೊತ್ತಾಗಬೇಕಾಯ್ತು.
ಕಳ್ಸ್ ಕಳಿಸ್ಕೊಡ್ಲಾ?
ಅಲ್ಲ ಪರವಾಗಿಲ್ಲ, ಹಂಗೆ ಇದ್ರೆ ಹೇಳಿ. ಹೆಸ್ರು ಹೇಳಿ ಅವ್ರು ಸಾಕು, ರೈತರ ಹೆಸ್ರು ಹೇಳಿ.
ಅವರು ಮಿಣ್ಣಯ್ಯ ಮಿಣ್ಣಯ್ಯ ಅಂತ ಹೇಳಿ ಅವ್ರ ಹೆಸರು ನಾವು ಕರೆಯೋದು ಮಿಣ್ಣಯ್ಯ ಅಂತ,
ಹಾಂ ಹಾಂ
ಮಿಣ್ಣಯ್ಯ ಅಂತ.
ಎಷ್ಟು ಎಕರೆ ಸರ್ ಅದು ಬಾಳೆ?
ಸಿದ್ಧ ಸಿದ್ಧ ಅದು ಒಂದೂವರೆ ಎಕರೆನೋ ಬರುತ್ತೆ ಸರ್ ಅದು.
ಒಂದೂವರೆ ಎಕರೆ. ಎಷ್ಟು ಲಾಸ್ ಆಗಿರ್ಬೋದು ಅಂದಾಜು?
ಎಲ್ಲ ಲಾಸೆ ಸರ್ ಅದು. ಒಂದು ನೂರು ಗಿಡ ನೂರು ಗಿಡ ಬಿಟ್ಟಿದ್ದು ಎಲ್ಲ ಬಿದ್ದಿದೆ.
ಅಲ್ಲ, ಅಂದಾಜು ಎಷ್ಟು ಲಾಸ್ ಆಗಿರ್ಬೋದು, ಎಷ್ಟು ಲಕ್ಷ?
ಅಂದಾಜು ಅವ್ರಿಗೆ ಒಂದು ನೂರು ಗಿಡ ಆದರೆ ಒಂದು ಎಂಟು ಲಕ್ಷ ಲಾಸ್ ಆಗಿದೆ ಸರ್ ಅವ್ರಿಗೆ.
ಅಯ್ಯಯ್ಯೋ, ಹೌದಾ? ಆ ಥರದ್ದು ಎಷ್ಟು ಆ ಥರದ್ದು ಎಷ್ಟಾಗಿದೆ, ಎಷ್ಟು ಗದ್ದೆಗಳಾಗಿದೆ ಆ ಥರ?
ಹ್ಞೂ ಸರ್, ಅಷ್ಟಾಗಿದೆ. ಆ ಥರದ್ದು ಒಂದು ಐದು ಸೀಟ್ಸ್ ಆಗಿದೆ ಸರ್.
ಐದು ಜನದ್ದು.
ಐದು ಜನರದ್ದಾಗಿದೆ. ಮಲ್ಲಣ್ಣ ಮಲ್ಲಣ್ಣ ಅನ್ನೋರ್ದೊಬ್ಬರಾಗಿದೆ, ಮಲ್ಲಣ್ಣ
ಹಾಂ,
ಮಲ್ಲಣ್ಣ ಅನ್ನೋರ್ದೊಬ್ಬರಾಗಿದೆ, ಮತ್ತು
ಗೌಡ್ರ ಸೌಂಡ್ ಕಮ್ಮಿ ಮಾಡಿ. ಹಾಂ, ಒಂದು ನಿಮಿಷ ಇರಿ, ಬರ್ಕೊಂಬಿಡ್ತೀನಿ ಯಾರ್ಯಾರ್ದು ಬಾಳೆ ಅಂತ ಹೇಳ್ಬಿಡಿ.
ಮಲ್ಲಣ್ಣ ಅನ್ನೋದೊಬ್ಬರಾಗಿದೆ.
ಹಾಂ, ಹೇಳಿ ಹೇಳಿ ಸರ್. ಒಬ್ರದ್ದು ಮೊದಲ ಹೆಸ್ರು ಹೇಳಿದ್ರಲ್ಲ, ಅವ್ರ ಹೆಸ್ರು ಹೇಳಿ.
ಮಿಣ್ಣಯ್ಯ ಸಣ್ಣ ಪ್ಲೇಟ್ ಸಿದ್ ಸಿದ್ದೇಗೌಡ.
ಮಿಣ್ಣಯ್ಯ ಸಿದ್ದೇಗೌಡ.
ಹಾಂ, ಸಿದ್ದೇಗೌಡ
ಹಾಂ, ಎಷ್ಟು ಎಕರೆ ಸರ್ ಅವ್ರದ್ದು?
ಅವ್ರದ್ದು ಒಂದೂವರೆ ಎಕರೆ ಸರ್.
ಓಹೋ, ಒಂದೂವರೆ ಎಕರೆ. ಹಾಂ ಹಾಂ ಮತ್ತು ಇನ್ನೊಬ್ರು ಸರ್?
ಹ್ಞೂ ಇನ್ನೊಬ್ರು ಇನ್ನೊಬ್ರು ಮಲ್ಲಣ್ಣ ಮಲ್ಲಣ್ಣ ಅಂತ.
ಮಲ್ಲಣ್ಣ.
ಹಾಂ, ಇವ್ರ ಇವ್ರದ್ದು ಒಂದು ಎಕರೆ
ಹಾಂ, ಹಾಗೇನೆ ಒಂದು ಎಕರೆ ಬಾಳೆ.
ಬಾಳೆ.
ಹಾಂ ಹಾಂ ಆಮೇಲೆ
ಅದು ಬಿಟ್ಟರೆ ಮ ಇನ್ನು ಮಲ್ಲದೇವ್ ಮಲ್ಲದೇವರು ಅನ್ನೋರ್ದು ಅವ್ರದ್ದು ಒಂದು ಸುಮಾರು ಹೆಚ್ಚು ಕಮ್ಮಿ ಒಂದು ಮುನ್ನೂರು ಮುನ್ನೂರಷ್ಟು ಬಿದ್ದಿದೆ.
ಮುನ್ನೂರು ಗಿಡ.
ಮುನ್ನೂರು ನಾನ್ನೂರು, ಹಾಂ, ಮುನ್ನೂರು ನಾನ್ನೂರು ಬಿದ್ದಿದೆ ಮಲ್ಲಣ್ಣ ಮಲ್ಲ ಇವ್ರದ್ದು ಮಲ್ಲದೇವರು ಅನ್ನೋರ್ದು.
ಹಾಂ, ಎಷ್ಟು ಎಕರೆ ಬರುತ್ತೆ ಮುನ್ನೂರು ಗಿಡ ಅಂದರೆ?
ಅದು ಮುನ್ನೂರು ಗಿಡ ಆದರೆ ಏನು ಅವ್ರು ಎರಡು ಒಂದೂವರೆ ಎಕರೆಗೆ ಹಾಕಿದ್ದಾರೆ.
ಹ್ಞೂ
ಅದರಲ್ಲಿ ಒಂದು ಮೂವತ್ತು ಕುಂಟೆ ಇಪ್ಪತ್ತು ಕುಂಟೆ ಹಾಕಿ ಬಿದ್ದಿದೆ.
ಹಾಂ, ಮುನ್ನೂರು ಗಿಡ ಅಂತಲೇ ಹಾಕೋಣ ಬಿಡಿ. ಆಯಿತು.
ಅದೇ ಮುನ್ನೂರು ಗಿಡ ಅಂತ ಆಯ್ತು.
ಹಾಂ, ಮಲ್ಲದೇವ್ರದ್ದು ಆಯಿತು. ಮತ್ತು ಮಲ್ಲಣ್ಣ,
ಆಮೇಲೆ ಆಮೇಲೆ ಬಸವಣ್ಣ, ಪಿ ಬಸವಣ್ಣ,
ಬಸವಣ್ಣ ಬಸವಣ್ಣ
ಲೇಟ್ ಮಾದಪ್ಪ.
ಹಾಂ, ಅವ್ರದ್ದು
ಬ ಸರ್ವೆ ನಂಬರ್ ಇವು ಸರ್ವೆ ನಂಬರ್ ಬರ್ಕೊ. ಅವ್ರದ್ದು ಒಂದು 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 ನೂರೈವತ್ತು ಇನ್ನೂರು ಬಿದ್ದಿದೆ ಸರ್ ಅವ್ರದ್ದು.
ಹೌದಾ? ಅವ್ರದ್ದು ಒಂದು ನೂರೈವತ್ತು ಗಿಡ ಅಂತ ಹಾಕ್ತೀನಿ.
ಹಾಂ, ನೂರೈವತ್ತು ಅಂತ ಆಯ್ತು.
ಹಾಂ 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 ಅದು ಬಿಟ್ಟರೆ?
ಅದು ಬಿಟ್ಟರೆ ಇನ್ನೂ ಅದು ಬಿಟ್ಟರೆ ಇನ್ನೂ ತುಂಬ ಜನ ಯಾರ್ಯಾರೋ ಬಂದು ಹೇಳಿದ್ರು ನನಗೆ.
ಹಾಂ ಹಾಂ
ನಾನು ಇವ್ರಿಗೆ ಹೇಳಿದ್ದೆ, ವಿ ಎ ನಮ್ಮ ವಿ ಎ ಅವ್ರಿಗೆ ಪರಿಹಾರ ಏನಾದ್ರು ಕೊಡಿಸ್ ಕೊಡಿಸ್ಲಿ ಕೊಡಿಸ್ಕೊಡಿ ಸರ್ ಅಂತ.
ಏನಂದರು?
ಅದೇ ಎಲ್ಲ ಅರ್ಜಿ ತಗೊಂಡೋಗಿ ಕೊಟ್ಟಿದ್ದಾರೆ ಸರ್, ಡಾಕ್ಯುಮೆಂಟ್ಸ್ ಕೆಲವರು ಕೊಟ್ಟಿದ್ದಾರೆ.
ಯಾರು ಕೊಟ್ಟಿರೋದು?
ಹಾಂ, ಕೆಲವ್ರು ಕೊಟ್ಟಿದ್ದಾರೆ ರೈತರುಗಳು.
ರೈತರುಗಳಾ?
ಹೋದ್ ಸರಿ ಸರ್ ನಾವು ತೆಂಗು ನಮ್ಮದು ತೆಂಗು ಬಿದ್ದೋಗಿತ್ತು ಎಲ್ಲ.
ಹಾಂ
ಹೋದ್ ಸರಿ ಹೋದ ಹೋದ ಎಲೆಕ್ಷನ್ ಆಗಿತ್ತಲ್ಲ ಸರ್ ಒಂದು ಸರಿ, ಹೋದ ವರ್ಷ ಎಲೆಕ್ಷನಲ್ಲಿ ಎಲ್ಲ ಕೊಟ್ಟಿದ್ದೀವಿ, ಇನ್ನೂ ಅದೇ ಬಂದಿಲ್ಲ.
ಹಾಂ ಅಯ್ಯಯ್ಯೋ, ಫಾಲೋಅಪ್ ಮಾಡಲಿಲ್ಲ ನೀವು?
ಅದಕ್ಕೆ ಸ್ವಲ್ಪ ಹಿಂದೇಟ್ ಹಾಕಿ ಸರ್.
ಫಾಲೋಅಪ್ ಮಾಡಲಿಲ್ವಾ?
ಸರ್ ಫಾಲೋ ಅಪ್ ಮಾಡ್ತಾ ಇದ್ದೀವಿ, ಬರುತ್ತೆ ಬರುತ್ತೆ ಅಂತಾರೆ ಹೇಳ್ತಾರೆ, ಬಂದೇ ಇಲ್ಲ.
ಹೋದ ಸರಿ ಬರೋ ಪರಿಹಾರ ಬಂದಿಲ್ಲ.
ಹಾಂ, ಹೋದ ಸತಿನೇ ಬಂದಿಲ್ಲ ಸರ್.
ಮತ್ತು ಏನು ಅಧಿಕಾರಿಗಳು ಏನಾನ ಹೆಚ್ಚು ಕಮ್ಮಿ ಮಾಡಿಬಿಟ್ಟಿದ್ದೀರಾ? ನೀವು ಕೊಟ್ಟಿದ್ದ ದಾಖಲಾತಿನ ಎಲ್ಲ ನೋಡಬೇಕಾಯ್ತು.
ಇಲ್ಲ, ಏನು ಗೊತ್ತಿಲ್ಲ, ಕಳಿಸಿದ್ದೀವಿ ಬಂದಿಲ್ಲ ಬಂದಿಲ್ಲ ಅಂತಾರೆ. ಈ ಸರಿ ಬರ್ಬೋದೇನೋ, ಬ ಬಿಟ್ಟಿದ್ದಾರಲ್ಲ ಬರ್ಬೋದೇನೋ ಅಂತ ಕೇಳ್ತಾರೆ ಹೇಳ್ತಾರೆ.
ಹೌದಾ? ನಿಮ್ಮ ಅರಣ್ಯ ಇವ್ರದ್ದು ಕೃಷಿ ಇಲಾಖೆಯವ್ರಿಗೆ ನಾನು ಫೋನ್ ಮಾಡಿ ಮಾಹಿತಿ ತಿಳ್ಕೊತೀನಿ.
ಹ್ಞೂ ಸರ್,
ಮತ್ತು ಈ ಸರಿ ಏನಂದರು ವಿ ಅವರು?
ಕೇಳಿ ಕೇಳಿ ಸರ್. ಅದೇ ಈ ಸರಿ ಎಲ್ಲ ಕೊಡಿ ಅಂತ ಹೇಳಿದ್ದಾರೆ ಸರ್.
ಅವ್ರ ಹೆಸರು, ವಿ ಎ ಹೆಸರು?
ಅವ್ರ ಹೆಸರು ಹೆಸರು ರಾಮು ಅಂತ.
ಓ, ರಾಮು ಅವ್ರಿಗೆ ಗೊತ್ತು. ವರ್ಣದವ್ರಲ್ವಾ?
ಹ್ಞೂ ಸರ್, ರಾಮು ಅಂತ. ಅವರೆಲ್ಲಪ್ಪ ಮಾಡ್ತಾರೆ
ಹಾಂ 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 ಒಟ್ನಲ್ಲಿ ಈ ಸರಿ ಬರೀ ಬಾಳೆ ಮಾತ್ರ ಆ ಥರ ಆಗಿದೆಯಾ, ಬೇರೆ ಬೇರೆ ಏನಾಗಿದೆ ಫಸಲು?
ಸರ್. ಬಾಳೆ ಬಾಳೆ ಆಗಿದೆ, ಕೆಲವೊಬ್ರು ಚೊಟ್ಟು ಬಿದ್ದೋಗಿದೆ. ತರಕಾರಿ ಗಿಡ ನೆಡ್ತಾರಲ್ಲ ಸರ್, ಚೊಟ್ಟು ಅಂತ ಕೇಳಿದ್ದೀರಾ?
ಹಾಂ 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 ಹೌದು ಹೌದು, ಬೀನಿಸು,
ಇದು ದೊಣ್ಣೆ ನೆಟ್ಬಿಟ್ಟು ಹಾಂ ಬಿನಿಸ್ ಥರ ಬರುತ್ತಲ್ಲ ಸರ್, ಅದು ಬಿದ್ದೋಗಿದೆ.
ಪೆನ್ಸಿಲ್ ಬೀನಿಸು ಅಂತಾರಲ್ಲ ಆ ಥರನಾ?
ಹ್ಞೂ, ಅದು ಆಮೇಲೆ ಸೊ ಇನ್ನೊಬ್ರದ್ದು ಸರ್ ಸೋರೆ ಹಾಕಿದ್ರು ಅವ್ರದ್ದು ಒಂದು ಒಂದು ಒಂದೂವರೆ ಎಕರೆ ಫುಲ್ ಎಲ್ಲ ಕಚ್ಬಿಟ್ಟಿದೆ.
ಹ್ಞೂ. ಓಹೋ, ಒಂದು ಎಕರೆ ಸೋರೆ ಬಳ್ಳಿ,
ಮಾದಪ್ಪ. ಹಾಂ ಹಾಂ ಸರ್, ಹ್ಞೂ ಸರ್. ಮಾ ಮಾದ ಮಾದಪ್ಪ ಅಂತ ಸರ್ ಅವರು, ಮಾದಪ್ಪ ಉರುಕ್ಷಿಯಪ್ಪ.
ಸೋರೆ ಬಳ್ಳಿ. ಮಾದಪ್ಪ ಅಂತನಾ? ಬಾಳೆ ಹಾಕಿರೋ ಇದು ಸೋರೆಕಾಯಿ ಹಾಕಿರೋರು.
ಹಾಂ, ಮಾದಪ್ಪ ಉರುಕ್ಷಿ ಸೋರೆಕಾಯಿ ಹಾಕಿರೋದು ಮಾದಪ್ಪ ಉರುಕ್ಷಿಯಪ್ಪ
ಹಾಂ, ಮಾದಪ್ಪನವ್ರದ್ದು. ಹಾಂ ಹಾಂ ಓಕೆ.
ಅಂತ ಸರ್.
ಆಮೇಲೆ ಇನ್ನೇನೇನು ಅವಘಡ ಆಗಿದೆಯಾ?
ಹಾಂ, ಅದೇ ಸರ್ ಇಷ್ಟು ಆಗಿದೆ ಸದ್ಯಕ್ಕೆ.
ತೆಂಗಂತೂ ತೆಂಗಂತೂ ಆ ಕಡೆ ಎಲ್ಲ ಹೊರ್ಟೋಗಿದೆ. ಎಲ್ಲಿ ಗೊತ್ತೇ, ಕಾಲುವೆ ಅಂತ ಕೆಳಕ್ಕೆ.
ಕಾಲುವೆ ಕೇಳಕ್ಕೆ ಸರ್ ನಾನು ನೋಡಿಲ್ಲ ಅದನ್ನು.
ಹಾಂ ಹೌದು, ಅಲ್ಲಿ ನಾನು ನೋಡಿದೆ ಎಲ್ಲ.
ಹಾಂ,
ಅದು ತ ಕೂಡ ಫೋಟೋ ತಗೊಂಬಂದಿದ್ದೀನಿ. ತೆಂಗೆಲ್ಲ ಫುಲ್ಲು ಗೀಳು ಬಿಟ್ಕೊಂಬಿಟ್ಟಿದೆ.
ಹೌದಾ ಸರ್?
ಅದು ಕಾಂಪೌಂಡ್ ಎದುರುಗಡೆ, ಶಿವಪಾರ್ವತಿ ಕಾಂಪೌಂಡ್ ಎದುರುಗಡೆ, ಆ ಕಾಲುವೆ ಪಕ್ಕ.
ಹಾಂ ಹಾಂ, ಕಾಂಪೌಂಡ್ ಎದುರುಗಡೆ.
ಹಾಂ, ಅಲ್ಲಿ ಅವ್ರದ್ದು.
ಅದೇ ಸರ್, ಬಾಳೆ ಅಂತೂ ಸರ್ ತುಂಬ ಲಾಸ್ ಆಗಿದೆ ಬಾಳೆಗಳು ಮಾತ್ರ ಎಲ್ಲ ಪಾಪ ನಂಬ್ಕೊಂಡಿದ್ರು.
ಹ್ಞೂ. ಯಾಕೆ ನಿಮ್ಮ ಕಡೆ ಬಾಳೆನೇ ಫೇಮಸ್ಸು, ಕೇರಳಕ್ಕೆಲ್ಲ ಹೋಗ್ತಿತ್ತು.
ಹಾಂ, ಕೇರಳಕ್ಕೆಲ್ಲ ಹೋಗ್ತೀವಿ ಸರ್.
ಅಲ್ಲಿ ನರೇಂದ್ರ ನೇಂದ್ರ ಬಾಳೆ.
ಹ್ಞೂ ಸರ್,
ಹಾಂ, ಜಾಸ್ತಿ ಬಾಳೆನೇ ಹಾಕ್ತಾಯಿದ್ರಿ. ಮತ್ತೆಲ್ಲ ಪಂಪ್ ಸೆಟ್ಟು.
ಅದೇ ಬಾಳೆನೇ ಹಾಕ್ತೀರ ಸರ್, ಬಾಳೆ ತುಂಬ ಲಾಸ್ ಆಯಿತು ಬಾಳೆಗಳು ಮಾತ್ರ
ಹಾಂ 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 ನಿಮ್ದೇನು ಸರ್ ಫಸಲು?
ಸರ್. ನಮ್ಮದು ಅದೇ ಹೋದ ಸರಿ ನಮ್ಮದು ಎಲ್ಲ ಫುಲ್ ಒಂದು ಒಂದು ನೂರು ಗಿಡ ತೆಂಗೆ, ಒಂದು ಎಂಬತ್ತು ಗಿಡ ತೆಂಗು ಆಯಿತು ನಮ್ಮದು.
ಅಲ್ಲ, ಈ ಸರಿದು
ನಮ್ಮದು ಈ ಸರ್ ಇದು ಬಾಳೆ ಅದೇ ಹೇಳಿದ್ನಲ್ಲ ಸರ್, ಒಂದು ನೂರೈವತ್ತು ಬಾಳೆ, ನೂರೈವತ್ತು ಇನ್ನೂರು ಬಿದ್ದ ನೂರೈವತ್ತು ಬಿದ್ದೋಯ್ತು ನಮ್ಮದು.
ನಿಮ್ದು ಏನು ಸರ್ ಹೆಸರು ಬರ್ಸಿದ್ದೀರಾ?
ಅದೇ ಬರೀಸಿದ್ರೆ ಸರ್, ಬಸವಣ್ಣ ಲೇಟ್ ಮಾದಪ್ಪ ಅಂತ ಬರೀಸಿದ್ನಲ್ಲ ಅದೇ.
ಹಾಂ, ಬಸವಣ್ಣವ್ರದ್ದು. ಹ್ಞೂ ಹ್ಞೂ
ಹೌದು ಹೌದು. ಇನ್ನೊಂದು ರಾಜ ರಾಜಪ್ಪ ಅಂತ ಬರ್ತಾರೆ ಸರ್, ಇನ್ನೊಂದು ರಾಜಪ್ಪ,
ರಾಜಪ್ಪನಾ?
ಅವ್ರು ಲೇಟ್ ಮಾದಪ್ಪ.
ಹಾಂ, ರಾಜ ಎಷ್ಟು ರಾಜಪ್ಪರದೇನು?
ಅದೇ ಸರ್, ಅವ್ರದ್ದೊಂದು ನೂರೈವತ್ತು ಬಿದ್ದೋಗಿದೆ.
ನೂರೈವತ್ತು ಗಿಡ ಬಾಳೆ.
ಹಾಂ, ಬಾಳೆ ಸರ್.
ಹಾಂ ಹಾಂ. ಇವೆಲ್ಲ ನೀರಿದೆಯಾ ಪಂಪ್ ಸೆಟ್ಟು?
ಸರ್ ಎಲ್ಲ ಬೋರ್ ಬೋರೇನೆ.
ಬರ್ತಾ ಇದೆಯಾ ನೀರು, ಜಲ ಸಿಗ್ತಾ ಇದೆಯಾ?
ಇಲ್ಲ ಸರ್, ಕಡಿಮೆ ಆಗೋಯ್ತು, ಎಲ್ಲ ಡ್ರೈ ಆಗೋಯ್ತು ಸರ್.
ಹ್ಞೂ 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 ಹ್ಞೂ.
ಬೋರ್ ಹೊಡಿಸ್ರು ಸರ್ ನಮ್ಮೂರಲ್ಲಿ ತುಂಬ, ಒಂದು ನೀರು ಬರಲಿಲ್ಲ.
ಹಾಂ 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 ಹಾಂ.
ಎಲ್ಲೋ ಬಂದರು ಸುಮ್ಮನೆ ದ ಜನಗಳಿಗೆ ಇದ್ದೇ ಇದೆಲ್ಲ ಆಸೆ ಅಂತ ಇರುತ್ತಲ್ಲ ಸರ್, ಬಸ್ ಹಾಕ್ಬಿಟ್ಟಿದೆ ಸರ್.
ಈಗ ನಿನ್ನೆ ನಿನ್ನೆ ಮೊನ್ನೆಯಿಂದ ಒಂದು ಸ್ವಲ್ಪ ಮಳೆ ಆಗ್ತಿದೆಯಲ್ಲ, ಹೆಂಗೆ ಆಯಿತಾ?
ಸರ್ ಸ್ವಲ್ಪ ಒಂದು ಸ್ವಲ್ಪ ಬೀಳ್ತಾ ಅಷ್ಟೇ ಸರ್, ಮಳೆ ಏನು ಬರಲಿಲ್ಲ.
ಹೌದಾ?
ಮಳೆ ಬರ್ತದಲ್ಲ, ಗಾಳಿನೇ ಸ್ಟಾರ್ಟ್ ಆಗ್ಬಿಡ್ತಲ್ಲ ಸರ್.
ಅಲ್ಲ, ಈಗ ಬಂದ್ರ ಪ್ರಯೋಜನ ಇಲ್ಲ, ಎಲ್ಲ ಬಿದ್ದೋಗ್ಬಿಟ್ಟಿದೆಯಲ್ಲ.
ಅದೇ ಬಿದ್ರು ಬಂದು ಪ್ರಯೋಜನ ಇಲ್ಲ ನೀವು ಒಳಗೆ.
ಹ್ಞೂ, ಎಲ್ಲ ಬಿದ್ದೋಗ್ಬಿಟ್ಟಿದೆಯಲ್ಲ.
ಎಲ್ಲ ಬಿದ್ದೋಗಿದೆ. ರೋಡ್ ಸೈಡಲ್ಲಿ ನೋಡಿದ್ರಿ ಅಲ್ವಾ?
ಹೌದು.
ನೋಡಿ ಸರ್, ಎಲ್ಲ ತುಂಬ ಬಿದ್ದೋಗಿದೆ ಅದು.
ಹಾಂ, ನಾನು ವರ್ಣ ಕಡೆ ಬರ್ತಾಯಿದ್ದೆ, ಅರ್ಜೆಂಟ್ ಇತ್ತು. ನೆನ್ನೆ ಎಲ್ಲ ಬಂದು ಸುದ್ದಿ ಮಾಡಿದ್ವಿ ನೋಡಿ, ಎಲ್ಲಿ ಕೀಳುಪುರದ್ದು ಮತ್ತು ನವೀನ ಅಂಗಡಿ ನವೀನಂದು ಎಲ್ಲ ಸುದ್ದಿ ಮಾಡಿದ್ದೀವಿ.
ಹಾಂ, ಪ್ರಜಾವಾಣಿ ಪ್ರಜಾವಾಣಿ ಅಲ್ಲ ಸರ್,
ಹೌದು. ಹಾಂ, ಹಾಗೇನೆ ಇದ್ರದ್ದು ಎಲ್ಲ ಬಸವೇಶ್ವರದ್ದು, ಹೊಸಳ್ಳಿದು ದೇವಸ್ಥಾನದ್ದು ಅದೆಲ್ಲ ಮಾಡಿದ್ದೀವಿ ಬಸವ ಜಯಂತಿ ವಿಚಾರವಾಗಿ ವರ್ಣದಲ್ಲಿ.
ಹೊಸಳ್ಳಿದು. ಹಾಂ ಹಾಂ, ಹೌದು, ಅದೇ ಸರ್ ನೋಡಿದೆ, ನೋಡ್ತಾ ಇರ್ತೀನಿ ಸರ್.
ಮೊನ್ನೆ ಬಂದಿದ್ದೆ. ಹಾಂ ಆಯ್ತು.
ಇದ್ರಲ್ಲಿ ಬರ್ತಾ ಇರ್ತಲ್ಲ ವಾಟ್ಸಪ್ಪಲ್ಲಿ,
ಹಾಂ, ಓಕೆ ಓಕೆ. ಅಷ್ಟೇ ಅಲ್ವಾ ಸರ್, ಅಷ್ಟೇ ಸಮಸ್ಯೆ ಆಗಿರೋದು ರೈತರಿಗೆ?
ನಾನು ವಾಟ್ಸಪ್ಪಲ್ಲಿ ನೋಡ್ತಾ ಇರ್ತೀನಿ. ಹಾಂ ಸರ್, ಹ್ಞೂ ಅಷ್ಟಾಗಿದೆ ಸರ್, ಬಾಳೆನೇ main.
Okay okay, thank you thank you sir, thank you Kumar.
Okay sir, thank you sir.
Okay, ಏನಿದ್ರು ವಿಷಯ ತಿಳಿಸಿ.
ತಿಳಿಸಿ ಸರ್ ಖಂಡಿತ.
Okay okay.